ನೋಡಿ, ಈಗಾಗಲೇ ತಾವು ಗಮನಿಸ್ತಾ ಇದ್ದೀರಿ ಯಾವ ರೀತಿ ವಾದ ಪ್ರತಿವಾದ ಅಲ್ಲಿ ಆಗ್ತಾ ಇದೆ ಅಂತ ಹೇಳಿ. ಮತ್ತೊಂದು ಕಡೆ ದರ್ಶನ್ ಪರ ವಕೀಲರು ಈಗ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡುವಂತಹ ಸಮಯ. ಇನ್ನು ಸರ್ಕಾರದ ಪರ ಸಿದ್ಧಾರ್ಥ್ ಲೂದ್ರಾ ಕೂಡ ಅಲ್ಲಿ ಹಾಜರಾಗಿದ್ದಾರೆ. ದರ್ಶನ್ ಸೇರಿ ಏಳು ಆರೋಪಿಗಳ ಜಾಮೀನು ವಜಾ ಮಾಡೋದಕ್ಕೆ ಅರ್ಜಿಯನ್ನ ಸಲ್ಲಿಸಲಾಗಿರುವಂತದ್ದು. ಪೀಠಕ್ಕೆ ಸರ್ಕಾರದ ಪರ ವಕೀಲರು ಮಾಹಿತಿಯನ್ನ ನೀಡಿದ್ದಾರೆ. ಪ್ರಕರಣ ಬೆಳಕಿಗೆ ಬಂದ ಬಗ್ಗೆ ವಿವರಣೆಯನ್ನ ಸಿದ್ಧಾರ್ಥ್ ಲೂದ್ರಾ ನೀಡಿದ್ದಾರೆ. ಖಾಸಗಿ ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಮಾಹಿತಿ ಮೇರೆಗೆ ಪ್ರಕರಣ ದಾಖಲಿಸಿದ ಬಗ್ಗೆ ವಾದ ಇವ್ರದ್ದು ಆರಂಭ ಆಗಿದೆ. ಅದಾದ ಮೇಲೆ ಪಟ್ಟಣಗೆರೆ ಶೆಡ್ ಬಗ್ಗೆ ವಾದ, ಸಿಸಿಟಿವಿ ಪರಿಶೀಲನೆ ವೇಳೆ ಏಳು ಕಿಲೋಮೀಟರ್ ಫಾಲೋ ಮಾಡಿದ್ದು, ಪೊಲೀಸರು ತನಿಖೆ ವೇಳೆ ಪಟ್ಟಣಗೆರೆ ಶೆಡ್ವರೆಗೂ ಹೋಗಿದ್ದು, ನಂತರ ನಾಲ್ವರು ಆರೋಪಿಗಳು ಠಾಣೆಗೆ ಶರಣಾಗಿದ್ದು, ಪ್ರಮುಖ ಆರೋಪಿ ಸೇರಿ ನಾಲ್ವರು ಶರಣಾಗಿ ಪ್ರದೋಷ್ ಪಾತ್ರದ ಬಗ್ಗೆ ಉಲ್ಲೇಖ ಮಾಡಿದ್ದು, ಪ್ರಕರಣ ತನಿಖೆಯ ಬಗ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆಯಾ ಅಂತ ಈ ಸಂದರ್ಭದಲ್ಲಿ ಪೀಠ ಪ್ರಶ್ನೆ ಮಾಡಿದಾಗ ಎಸ್, ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ ಅನ್ನುವಂತಹ ಉತ್ತರ ಬರುತ್ತೆ. ಹೈಕೋರ್ಟ್ ಜಾಮೀನು ನೀಡಿದ ಬಗ್ಗೆ ನಾವು ಚಾಲೆಂಜ್ ಮಾಡಿದ್ದೀವಿ ಅಂತ ಸಿದ್ಧಾರ್ಥ ಲೂದ್ರಾ ಸರ್ಕಾರದ ಪರ ವಕೀಲರು ಇಲ್ಲಿ ಮತ್ತೆ ತಮ್ಮ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಸೈಂಟಿಫಿಕ್ ಎವಿಡೆನ್ಸ್ ಹಾಗೂ ಫೋಟೋಗಳ ಪರಿಶೀಲನೆ ವೇಳೆ ಸಾಕಷ್ಟು ಸಾಕ್ಷ್ಯಗಳು ಪತ್ತೆಯಾಗಿದೆ. ಆರೋಪಿಗಳ ಮೊಬೈಲ್ ಅಲ್ಲಿ ಸಾಕಷ್ಟು ಫೋಟೋಗಳು ಪತ್ತೆಯಾಗಿದ್ದು, ಎ ಒನ್ ಪವಿತ್ರ ಹಾಗೂ ಎ ಟು ದರ್ಶನ್ ಇಬ್ಬರು ಸ್ನೇಹಿತರು ಹಾಗೂ ಪಾರ್ಟ್ನರ್ಗಳು. ಕೊಲೆಯಲ್ಲಿ ಆರೋಪಿಗಳ ಪಾತ್ರದ ಬಗ್ಗೆ ವಿವರಣೆಯನ್ನ ಕೊಡಿ ಅಂತ ಪೀಠ ಕೇಳಿದೆ. ಹೈಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ನೀಡಿತ್ತು. ಈಗ ಹೈಕೋರ್ಟ್ ಷರತ್ತುಗಳನ್ನ ಬದಲಿಸ್ತಾ ಇದೆ. ಒಬ್ಬನೇ ಒಬ್ಬ ಆರೋಪಿಯು ಜೈಲಲ್ಲಿ ಇಲ್ಲ. ಸರ್ಕಾರದ ಪರ ವಕೀಲರು ಮಾಹಿತಿಯನ್ನ ಕೊಡ್ತಾ ಇರೋದು. ಹೈಕೋರ್ಟ್ ಷರತ್ತುಗಳನ್ನ ಬದಲಿಸ್ತಾ ಇದೆ ಅಂತ ವಕೀಲರು ಹೇಳ್ತಾ ಇದ್ದಾರೆ. ಕೊಲೆಯಲ್ಲಿ ಆರೋಪಿಗಳ ಪಾತ್ರದ ಬಗ್ಗೆ ವಿವರಣೆಯನ್ನ ಕೊಡಿ ಅಂತ ಪೀಠ ಕೇಳ್ತಾ ಇದ್ದಂಗೆ ಈ ಕಡೆ ಸರ್ಕಾರದ ಪರ ವಕೀಲರು ಈ ಎಲ್ಲಾ ವಿಚಾರಗಳನ್ನ ಪೀಠದ ಮುಂದೆ ಇಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ಆರೋಪವನ್ನ ಎದುರಿಸ್ತಾ ಇರುವಂತ ಒಬ್ಬನೇ ಒಬ್ಬ ಜೈಲಲ್ಲಿ ಇಲ್ಲ ಅಂತ ಸರ್ಕಾರದ ಪರ ವಕೀಲರು ಮಾಹಿತಿಯನ್ನ ನೀಡಿದ್ದಾರೆ. ಮೆಡಿಕಲ್ ಕಾರಣಕ್ಕೆ ದರ್ಶನ್ಗೆ ಜಾಮೀನನ್ನ ನೀಡಲಾಗಿತ್ತು. ಎಲ್ಲ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಿದ್ದಾರೆ. ದರ್ಶನ್ ವಿದೇಶಕ್ಕೆ ಶೂಟಿಂಗೂ ಹೋಗಿದ್ದಾರೆ ಜಾಮೀನು ಸಿಕ್ಕ ಮೇಲೆ. ಇವರು ಮೆಡಿಕಲ್ ಗ್ರೌಂಡ್ ಮೇಲೆ ಏನು ಜಾಮೀನನ್ನ ತಗೊಂಡಿದ್ರು, ಆ ಪ್ರಕಾರವಾಗಿ ಆಗ್ತಾ ಇಲ್ಲ. ಈಗ ಹೈಕೋರ್ಟ್ ಷರತ್ತುಗಳನ್ನ ಬದಲಿಸ್ತಾ ಇದೆ ಅಂತಾನೂ ಕೂಡ ಮಾನ್ಯ ಪೀಠದ ಗಮನಕ್ಕೆ ಸರ್ಕಾರದ ಪರ ವಕೀಲರು ತಗೊಂಡ್ಬರ್ತಾ ಇದ್ದಾರೆ. ಕೊಲೆಯಲ್ಲಿ ಆರೋಪಿಗಳ ಪಾತ್ರದ ವಿವರಣೆಯನ್ನ ನೀಡುವಂತ ಕೆಲಸ ಆಗ್ತಾ ಇದೆ. ಜಾಮೀನು ಪಡೆದು ದರ್ಶನ್ ವಿದೇಶಕ್ಕೆ ಶೂಟಿಂಗ್ಗೆ ಹೋಗಿದ್ದಾರೆ. ದರ್ಶನ್ಗೆ ಅಪರಾಧದ ಹಿನ್ನೆಲೆ ಇದೆ ಅಂತ ವಾದ ಮಂಡನೆ ಆಗ್ತಾ ಇದೆ. ಜೈಲಲ್ಲಿಯೂ ದರ್ಶನ್ ಅಪರಾಧಿಗಳ ಜೊತೆಗೆ ಸಿಗರೇಟ್ ಸೇದಿದ್ದ.
ಈ ಸಂದರ್ಭದಲ್ಲಿ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆಯಾ ಅನ್ನುವಂಥದ್ದು ಪೀಠದ ಪ್ರಶ್ನೆ. ಕೊಲೆ ನಡೆದ ದಿನದ ಸಂಪೂರ್ಣ ಮಾಹಿತಿಯನ್ನ ವಕೀಲರು ನೀಡ್ತಾ ಇದ್ದಾರೆ. ಇದು ಎಲ್ಲಿಂದ ಆರಂಭ ಆಯಿತು, ಏನೆಲ್ಲ ಆಯಿತು, ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡುವಂತಹ ಕೆಲಸ ಸರ್ಕಾರದ ಪರ ವಕೀಲರಿಂದ ಆಗ್ತಾ ಇದೆ. ಅವ್ರು ಹೇಳ್ತಾ ಇರುವಂತದ್ದು ಇಲ್ಲಿ ಆರೋಪಿಗಳು ಯಾವ ರೀತಿ ನಡೆದುಕೊಂಡ್ರು ಮತ್ತು ಇವರು ಯಾವ ರೀತಿ ವರ್ತಿಸಿದ್ರು, ಇದರ ಜೊತೆ ಜೊತೆಗೆ ಈ ಕೊಲೆಯ ಆರೋಪವನ್ನ ಎದುರಿಸ್ತಾ ಇರುವಂತ ಒಬ್ಬನೇ ಒಬ್ಬ ಆರೋಪಿ ಜೈಲಲ್ಲಿ ಇಲ್ಲ, ಎಲ್ಲರೂ ಕೂಡ ಜಾಮೀನಿನ ಮೇಲೆ ಆಚೆ ಇದ್ದಾರೆ. ಇನ್ನ ಈಗ ತಾವೇ ನೀವು ಫೋಟೋ ಗಮನಿಸ್ತಾ ಇದ್ದೀರಲ್ಲ, ಇದನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇವರು ಯಾವ ರೀತಿ ಅಪರಾಧದ ಹಿನ್ನೆಲೆಯನ್ನ ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಸರ್ಕಾರದ ಪರ ವಕೀಲರು ಹೇಳ್ತಿದ್ದಾರೆ. ದರ್ಶನ್ಗೆ ಅಪರಾಧದ ಹಿನ್ನೆಲೆ ಇದೆ ಅಂತ ವಾದ ಮಂಡನೆ ಆಗ್ತಾ ಇದೆ. ಜೈಲಲ್ಲಿಯೂ ದರ್ಶನ್ ಅಪರಾಧಿಗಳ ಜೊತೆ ಸಿಗರೇಟ್ ಸೇದಿದ್ದ. ಸರ್ಕಾರದ ಪರ ವಕೀಲ ಲೂಥ್ರಾ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ತನಿಖೆ ವೇಳೆ ಸಲ್ಲಿಸಿದ್ದ ಸಾಕ್ಷಿಗಳ ಬಗ್ಗೆ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಇನ್ನೂ ಚಾರ್ಜ್ ಶೀಟ್ ಸಲ್ಲಿಸಲಾಗಿಲ್ಲ. ದರ್ಶನ್ ವಿಚಾರವಾಗಿ ಈ ಎಲ್ಲ ಮಾಹಿತಿಯನ್ನ ವಕೀಲರು ನೀಡ್ತಾ ಇದ್ದಾರೆ. ಚಾರ್ಜ್ ಶೀಟ್ನ ವಿಚಾರವಾಗಿ ಪೀಠ ಪ್ರಶ್ನೆಯನ್ನ ಮಾಡಿದೆ. ಸಿಸಿಟಿವಿಯಲ್ಲಿ ಆರೋಪಿಗಳ ಕಾರುಗಳ ಚಲನವಲನ ಪತ್ತೆಯಾಗಿರುವಂತದ್ದು, ಎಷ್ಟು ಗಂಟೆಗೆ ಹೋದ್ರು, ಎಷ್ಟು ಗಂಟೆಗೆ ಬಂದ್ರು ಅನ್ನುವಂಥ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಪಟ್ಟಣಗೆರೆ ಶೆಡ್ ಮುಖ್ಯವಾಗಿ, ಆ ಪಟ್ಟಣಗೆರೆ ಶೆಡ್ಗೆ ಯಾರು ಬಂದ್ರು, ಯಾರನ್ನ ಕರೆಸ್ಕೊಂಡ್ರು, ಈ ಕಡೆ ಆರೋಪಿ ಯಾವ ರೀತಿ ಪಟ್ಟಣಗೆರೆ ಶೆಡ್ ಅನ್ನ ಸೇರ್ದ, ಈ ವಿಚಾರದ ಬಗ್ಗೆಯೂ ಕೂಡ ಅಲ್ಲಿ ವಿವರಣೆ ನೀಡುವಂತ ಕೆಲಸ ಆಗ್ತಾ ಇದೆ. ಸಿಸಿಟಿವಿಯಲ್ಲಿ ಎರಡು ಕಾರು ಓಡಾಡಿರುವುದು ಸೆರೆಯಾಗಿದೆ. ಶೆಡ್ಗೆ ಹೋಗೋದು, ಶೆಡ್ಗೆ ಬರೋದು, ಹೋಗುವ ಬರುವ ಎಲ್ಲಾ ದೃಶ್ಯಗಳು ಕೂಡ ಸೆರೆಯಾಗಿದೆ. ಸಿಸಿಟಿವಿ ಫುಟೇಜ್ ಅಲ್ಲಿ ಎಲ್ಲವೂ ಸ್ಪಷ್ಟವಾಗಿದೆ. ಅಂದ್ರೆ ಮತ್ತೆ ಆರಂಭದಿಂದ ಈ ಒಂದು ಪ್ರಕರಣದ ವಿವರಣೆಯನ್ನ ಮಾನ್ಯ ಪೀಠದ ಗಮನಕ್ಕೆ ತರುವಂತಹ ಕೆಲಸ ಸರ್ಕಾರದ ಪರ ವಕೀಲರಿಂದ ಆಗ್ತಾ ಇದೆ. ಇವ್ರದೆಲ್ಲ ಇನ್ವಾಲ್ವ್ಮೆಂಟ್ ಎಷ್ಟರ ಮಟ್ಟಿಗೆ ಇತ್ತು, ಅದರ ಖಚಿತತೆಯನ್ನ ಘನಪೀಠಕ್ಕೆ ತರುವಂತಹ ಕೆಲಸ ಈಗ ಈ ಸರ್ಕಾರದ ಪರ ವಕೀಲರಿಂದ ಆಗ್ತಾ ಇದೆ. ಇಷ್ಟೆಲ್ಲ ಇನ್ವಾಲ್ವ್ಮೆಂಟ್ ಇದ್ದವರಿಗೆ ಈ ರೀತಿ ಜಾಮೀನನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇವರ ಮೇಕಿಂಗ್ ಪಾಯಿಂಟ್. ಸೊ ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಸುಪ್ರೀಂ ಕೋರ್ಟ್ ಅಂತಿಮವಾಗಿ ಏನು ಆದೇಶ ಕೊಡುತ್ತೆ ಅನ್ನುವಂಥದ್ದು ಸದ್ಯದ ಪ್ರಶ್ನೆ ಆಗಿದೆ. ಸಿದ್ಧಾರ್ಥ ಲೂಥ್ರಾ ಈಗ ಸರ್ಕಾರದ ಪರ ವಕೀಲರು ವಾದ ಮಂಡನೆಯನ್ನ ಮಾಡ್ತಾ ಇದ್ದಾರೆ.
ಗಾಡಿಗಳಲ್ಲಿ ಯಾರಿದ್ರು ಅನ್ನೋದನ್ನ ಪತ್ತೆ ಹಚ್ಚಬಲ್ಲಿರಾ? ಇದು ಸುಪ್ರೀಂ ಕೋರ್ಟ್ನ ಪ್ರಶ್ನೆ. ಅದರ ಆಧಾರದ ಮೇಲೆ ವಾದ ಮಾಡಬಹುದಾ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಪ್ರಶ್ನೆ. ಈ ಮಧ್ಯೆ ಡಿ ಗ್ಯಾಂಗ್ಗೆ ಜಾಮೀನು ರದ್ದಾಗುವ ಭೀತಿ ಕಾಡ್ತಾ ಇದೆ. ನಾನ್ ಸ್ಟಾಪ್ ಲೈವ್ Republic Kannada ದಲ್ಲಿ ನಿರಂತರ ವರದಿಯನ್ನ, ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಏನೇನ್ ಆಗ್ತಾ ಇದೆ ಅಲ್ಲಿ ಅನ್ನೋದ್ರ ಬಗ್ಗೆ ಕೋರ್ಟ್ನಲ್ಲಿ ಸದ್ಯ ನಡೀತಾ ಇರುವಂತಹ ಯಥಾವತ್ ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ವೀಕ್ಷಕರೇ. ಈಗ ಸದ್ಯ ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿಯ ವಾದ ಪ್ರತಿವಾದ ಆಗ್ತಾ ಇದೆ. ಸರ್ಕಾರದ ಪರ ವಕೀಲರು ಪೀಠದ ಮುಂದೆ ಇಷ್ಟೆಲ್ಲ ವಿಚಾರಗಳನ್ನ ಇಡ್ತಾ ಇದ್ದಾರೆ. ಅದನ್ನ ನೇರವಾಗಿ ವೀಕ್ಷಕರಿಗೆ ತಲುಪಿಸುವಂತಹ ಕೆಲಸವನ್ನ ನಿರಂತರವಾಗಿ ನಿಮ್ಮ Republic Kannada ಮಾಡ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ ಜಾಮೀನು ರದ್ದಾಗುವ ಭೀತಿ ಕಾಡ್ತಾ ಇದೆ. ಏನೆಲ್ಲ ಆಗಬಹುದು ಈ ಸಂದರ್ಭದಲ್ಲಿ? ಇದು ಮತ್ತೆ ಡೇ ಫಸ್ಟ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲವನ್ನೂ ಪೀಠದ ಗಮನಕ್ಕೆ ತರುವಂತ ಕೆಲಸ ಆಗ್ತಾ ಇದೆ. ಪಟ್ಟಣಗೆರೆ ಶೆಡ್ ಬಗ್ಗೆ ವಿವರಣೆಯನ್ನ ನೀಡ್ತಾ ಇದ್ದಾರೆ ವಕೀಲ ಲೂತ್ರಾ ಅವರು. ಆ ಪಟ್ಟಣಗೆರೆ ಶೆಡ್ ಅನ್ನ ಇವರು ಯಾವ ರೀತಿ ಯೂಸ್ ಮಾಡ್ಕೊಂಡಿದ್ರು, ಅಲ್ಲಿ ಯಾವ ರೀತಿ ಆರೋಪಿಗಳೆಲ್ಲ ಸೇರಿ ರೇಣುಕಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು, ಆ ಫೋಟೋಸ್ಗಳು ಕೂಡ ಲಭ್ಯ ಇರುವಂತಹ ವಿಚಾರವನ್ನ ಪೀಠದ ಗಮನಕ್ಕೆ ತರುವಂತ ಕೆಲಸ ಆಗ್ತಾ ಇದೆ. ಅವರು ಈ ಹಿಂದೆನೂ ಕೂಡ ಹೇಳಿದ್ದನ್ನ ನಾನು ಮತ್ತೆ ನೆನಪಿಸ್ತೀನಿ. ಯಾವ ರೀತಿ ಇವರು ಹೊಡೆದಿದ್ರು, ಯಾವ ರೀತಿ ಹೊಡೆದಿದ್ರು, ಆರೋಪಿಗಳ ಮೊಬೈಲಲ್ಲೇ ಸೆರೆಯಾಗಿದೆ ಅನ್ನುವಂಥದ್ದನ್ನ ಸರ್ಕಾರಿ ವಕೀಲರು ಈಗ ಪೀಠದ ಗಮನಕ್ಕೆ ತಂದಿದ್ದಾರೆ. ಎಲ್ಲವನ್ನು ರಿಟ್ರೀವ್ ಮಾಡಿದಂತ ಟೈಮ್ನಲ್ಲಿ ಇವರು ಮೊಬೈಲ್ ಅನ್ನ ಬಿಸಾಕಿದ್ದದ್ದು ಇದೆ. ಆ ಮೊಬೈಲ್ಗಳನ್ನ ಪತ್ತೆ ಹಚ್ಚಿ ರಿಟ್ರೀವ್ ಮಾಡಿದಂತ ಟೈಮ್ನಲ್ಲಿ ಈ ಆರೋಪಿಗಳ ಮೊಬೈಲಲ್ಲಿ ಈತನನ್ನ ಹೊಡೆದಿದ್ದು ಬಡದಿದ್ದು, ರೇಣುಕಸ್ವಾಮಿಯನ್ನ, ಆತನ ಮೇಲೆ ಯಾವ ರೀತಿ ಹಿಂಸೆಯನ್ನ ಕೊಡ್ಲಾಯಿತು, ಯಾವ ರೀತಿ ಆತ ನರಳಿ ನರಳಿ ಸತ್ತ, ಎಲ್ಲ ಮೊಬೈಲಲ್ಲಿ ಇವರು ವಿಡಿಯೋ ಫೋಟೋಸ್ ಅನ್ನ ತೆಗೆದಿಟ್ಕೊಂಡಿದ್ದದ್ದು. ಅದು ಇವನ್ ಚಾರ್ಜ್ ಶೀಟ್ನಲ್ಲಿಯೂ ಕೂಡ ಎಲ್ಲ ಫೋಟೋಸ್ಗಳನ್ನ ಅವರು ಸಲ್ಲಿಸಿದ್ದಾರೆ. ಆ ಚಾರ್ಜ್ ಶೀಟ್ನಲ್ಲಿಯೂ ಕೂಡ ಆ ಫೋಟೋಸ್ಗಳನ್ನ ಪ್ರಿಂಟ್ ಮಾಡಿ ಉಲ್ಲೇಖ ಮಾಡಿ ಪೀಠಕ್ಕೆ ಸಬ್ಮಿಟ್ ಮಾಡಿದ್ರು. ಸೊ ಅದನ್ನ ಇಲ್ಲಿ ಪ್ರಸ್ತಾಪ ಮಾಡುವಂತ ಕೆಲಸ ಈಗ ಸರ್ಕಾರಿ ವಕೀಲರಿಂದ ಆಗ್ತಾ ಇದೆ. ಜಯಣ್ಣ ಅನ್ನೋರಿಗೆ ಸೇರಿದಂತ ಶೆಡ್ ಬಗ್ಗೆ ವಿವರಣೆ ನೀಡಲಾಗ್ತಾ ಇದೆ. ಪಟ್ಟಣಗೆರೆ ಶೆಡ್ಡು, ಆ ಪಟ್ಟಣಗೆರೆ ಶೆಡ್ನಲ್ಲಿ ಇವರು ಯಾವ ರೀತಿ ಕೃತ್ಯವನ್ನ ಎಸಗಿದ್ರು, ಯಾವ ರೀತಿ ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಆ ರೇಣುಕಸ್ವಾಮಿಯನ್ನ ಚಿತ್ರದುರ್ಗದಿಂದ ಈ ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡು ಬರೋದಕ್ಕೆ ಯಾರೆಲ್ಲ ಸೇರಿದ್ರು, ಯಾವ ರೀತಿ ಪ್ಲಾನ್ ಮಾಡಿದ್ರು, ಆತ ಯಾರು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಇವ್ರ ಕೆಲಸ ಯಾವ ರೀತಿ ಇತ್ತು, ಎ ಟು ಜೆಡ್ ಎಲ್ಲವೂ ಕೂಡ ಈಗ ಪೀಠದ ಗಮನಕ್ಕೆ ತರುವಂತಹ ಕೆಲಸ ಆಗ್ತಾ ಇದೆ. ಅವತ್ತಿನಿಂದ ಅಪ್ ಟು ಮರ್ಡರ್ ವರೆಗೂ ಆ ಬಾಡಿ ಸಿಕ್ಕ ನಂತರ ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದ್ರ ಬಗ್ಗೆ ಆ ಪಟ್ಟಣಗೆರೆ ಶೆಡ್ ಇಲ್ಲಿ ಮೇನ್ ಪಾಯಿಂಟ್ ಆಗ್ತಾ ಇದೆ. ಪಟ್ಟಣಗೆರೆ ಶೆಡ್ ಕ್ರೈಮ್ ಸೀನ್ ಇರುವಂತಹ ಒಂದು ಶೆಡ್, ಅಲ್ಲಿ ಯಾವ ರೀತಿ ಇವರು ಕ್ರೈಮ್ ಅನ್ನ ನಡೆಸಿದ್ರು, ಅಲ್ಲಿ ಏನೆಲ್ಲ ಆಯ್ತು, ಆ ಪಟ್ಟಣಗೆರೆ ಶೆಡ್ ಬಗ್ಗೆನೇ ಈಗ ವಿವರಣೆಯನ್ನ ನೀಡ್ತಾ ಇದ್ದಾರೆ ವಕೀಲ ಲೂತ್ರಾ.
ಜಯಣ್ಣ ಅನ್ನೋರಿಗೆ ಸೇರಿದಂತ ಶೆಡ್ ಇದು. ಈ ಶೆಡ್ನಲ್ಲಿ ಈ ರೀತಿಯ ಕೆಲಸಗಳಾಯ್ತು. ಸ್ಟೋನಿ ಬ್ರೂಕ್ ನನ್ ಅಲ್ಲಿ ಪಾರ್ಟಿಯನ್ನ ಮಾಡಿದ ನಂತರ ಬಂದು ಹಲ್ಲೆಯನ್ನ ಮಾಡಿದ್ರು. ಎ ಫೋರ್ ರಾಘವೇಂದ್ರ ವಿಚಾರಣೆ ವೇಳೆ ಹಲವು ವಿಷಯಗಳು ಕೂಡ ಬೆಳಕಿಗೆ ಬಂತು. ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿ ಮಾಡಿದ ನಂತರ ಬಂದು ಹಲ್ಲೆಯನ್ನ ಮಾಡಿದ್ದಾರೆ. ಶೆಡ್ಗೆ ಬಂದು ರೇಣುಕಸ್ವಾಮಿ ಮೇಲೆ ಹಲ್ಲೆಯ ಬಗ್ಗೆ ಈ ರೀತಿ ವಿವರಣೆ ನೀಡುವಂತಹ ಕೆಲಸ ಆಗ್ತಾ ಇದೆ. ಎ ಫೋರ್ ರಾಘವೇಂದ್ರ ವಿಚಾರಣೆಯ ಸಂದರ್ಭದಲ್ಲಿ ಇನ್ನೂ ವಿಚಾರಗಳು ಬೆಳಕಿಗೆ ಬಂದಿದ್ದು ಹೇಗೆ, ಇವೆಲ್ಲವೂ ಕೂಡ ಆಚೆ ಬರ್ತಾ ಇರುವಂತದ್ದು. ಆರೋಪಿ ವಿನಯ್ಗೆ ಸೇರಿದಂತ ಸ್ಟೋನಿ ಬ್ರೂಕ್, ಆ ಒಂದು ಸ್ಟೋನಿ ಬ್ರೂಕ್ ನಲ್ಲಿ ಕುತ್ಕೊಂಡು ಇವರೆಲ್ಲ ಪಾರ್ಟಿ ಮಾಡ್ತಾ ಇದ್ದದ್ದು. ಅದಾದ ನಂತರ ನೇರವಾಗಿ ಬಂದು ಇವರು ಹಲ್ಲೆಯನ್ನ ಮಾಡಿದ್ದು ಎಲ್ಲ ಕ್ಲಿಯರ್ ಆಗಿ ಚಾರ್ಜ್ ಶೀಟ್ ಅಲ್ಲಿ ಇದೆ. ಅದನ್ನೆಲ್ಲವನ್ನೂ ಕೂಡ ಮತ್ತೆ ಪೀಠದ ಮುಂದೆ ವಿವರಣೆಯನ್ನ ಮಾಡ್ತಾ ಇರುವಂತದ್ದು ಸರ್ಕಾರದ ಪರ ವಕೀಲರು. ಎ ಫೋರ್ ರಾಘವೇಂದ್ರ ಎಂಬಾತನನ್ನ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆತನಿಂದ ಹಲವು ವಿಚಾರಗಳು ಆಚೆ ಬಂದು. ಯಾರು ಈ ರಾಘವೇಂದ್ರ? ಈತ ದರ್ಶನ್ ಅಭಿಮಾನಿಗಳ ಸಂಘದ ಚಿತ್ರದುರ್ಗದ ಜಿಲ್ಲಾ ಅಧ್ಯಕ್ಷ. ಈತ ಈತನ ಮೂಲಕ ರೇಣುಕಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸುವಂತ ಕೆಲಸ ಆಯ್ತು. ಚಾರ್ಜ್ ಶೀಟ್ ನಲ್ಲಿ ಎಲ್ಲವೂ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇದನ್ನೇ ಈಗ ಪೀಠದ ಗಮನಕ್ಕೆ ತರುವಂತ ಕೆಲಸ ಸರ್ಕಾರದ ಪರ ವಕೀಲರಾಗಿರುವಂತಹ ಸಿದ್ಧ.